ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸಲ್ಲಿ ಸಾಕಷ್ಟು ಬೆಳವಣಿಗೆಗಳನ್ನ ನೀವು ಕೂಡ ಗಮನಿಸೇ ಇರ್ತೀರಾ. ಪ್ರತಿದಿನ ಕೂಡ ಒಂದೊಂದು ರೀತಿಯ ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗ್ತಾನೆ ಇದೆ. ಪ್ರಮುಖವಾಗಿ ಬಹುತೇಕರು ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಅನಾಮಿಕ ವ್ಯಕ್ತಿ ಈ ಚಿನ್ನಯ್ಯ ಮೊದಲು ಆರೋಪ ಮಾಡಿದಾಗ, ಜಾಗಗಳನ್ನ ಗುರುತು ಮಾಡಿದಾಗ ಅಲ್ಲಿ ಆ ರೀತಿ ಆಗಿತ್ತಾ, ಆ ಸತ್ಯಾಸತ್ಯತೆ ಹೊರಗಡೆ ಬರ್ಬೇಕಪ್ಪ ಅಂತ ಹೇಳಿದವರು ಬಹುತೇಕರು. ಆದ್ರೆ ದಿಢೀರಂತ ಯಾರು ನಿರೀಕ್ಷೆ ಮಾಡದವರ ರೀತಿಯಲ್ಲಿ ಇಲ್ಲಿ ಮಹಾ ಷಡ್ಯಂತ್ರ ಆಗ್ ಹೋಗಿದೆ. ಈ ಚಿನ್ನಯ್ಯನ ಹಿಂದೆ ಹಲವಾರು ಜನ ಇದ್ದಾರೆ ಅನ್ನುವಂಥ ವಿಚಾರಗಳು ಕೂಡ ಮುನ್ನೆಲೆಗೆ ಬಂತು. ಆ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಕೂಡ ಮುಂದುವರಿತಾ ಇದೆ. ಬಟ್ ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆ ನಮಗೊಂದು ಪ್ರಶ್ನೆ ಕಾಡ್ತಾ ಇದೆ. ಷಡ್ಯಂತ್ರ ಮಾಡಿದ್ರೆ, ಷಡ್ಯಂತ್ರ ಮಾಡಿದ್ದೇ ನಿಜವಾಗಿದ್ರೆ ಈಗ ಚಿನ್ನಯ್ಯನ ಬಂಧನ ಆದ ಬಳಿಕ ಆತನ ಸ್ಟೇಟ್ಮೆಂಟ್, ಆತ ಮಾಡಿರುವ ಆರೋಪಗಳಿಗೆ ಸಂಬಂಧಪಟ್ಟಂತೆ ಈ ಷಡ್ಯಂತ್ರಕ್ಕೆ ಪೂರಕ ಆಗುವಂತಹ ಸಾಕ್ಷ್ಯಾಧಾರಗಳು ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ಕಿದೆಯಾ? ಸಿಕ್ಕಿದ್ರೆ ಏನ್ ಸಿಕ್ಕಿದೆ, ಸಿಗದೆ ಹೋದ್ರೆ ಏನೂ ಸಿಕ್ಕಿಲ್ಲ ಯಾಕೆ ಅನ್ನುವಂತಹ ವಿಚಾರಗಳು ಬಹುತೇಕರನ್ನ ಕಾಡ್ತಾ ಇದೆ. ನವಾಕಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ್ರ ಈ ಬುರುಡೆ ಗ್ಯಾಂಗ್ ಅಂತೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಬಹುತೇಕ ಮಾಧ್ಯಮಗಳಲ್ಲಿ ಆ ವಿಚಾರ ಪ್ರಸ್ತಾಪ ಆಗ್ತಾ ಇದೆಯಲ್ಲ. ಆ ಆಯಾಮದಲ್ಲಿ ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಆ ಗ್ರಾಮದಲ್ಲಿ ಇಂಥ ಘಟನೆಗಳು ಆಗಿರೋದು ನಿಜಾನ? ಈ ಆಯಾಮದಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಆಗ್ತಾ ಇದೆ.
ಧರ್ಮಸ್ಥಳದಲ್ಲಿ ಎಂದೂ ಕಾಣದ ನಿಗೂಢಗಳು ಒಂದೊಂದಾಕೆ ಬೆಳಕಿಗೆ ಬರ್ತಾನೆ ಇದೆ. ಸೌಜನ್ಯ ಮಾವ ವಿಠಲ್ ಗೌಡನನ್ನ ಕರೆದೊಯ್ದು ಎರಡು ಬಾರಿ ಮಹಜರು ಮಾಡಿರುವ ಎಸ್ಐಟಿಗೆ ಪ್ರಕರಣದ ಹೊಸ ದಿಕ್ಕು ಕೂಡ ಸಿಕ್ಕಿದೆ. ಚಿನ್ನಯ್ಯನ ಬಂಧನದ ಬಳಿಕ ನಿಂತು ಹೋಗಿದ್ದ ಉತ್ಖನನ ಈಗ ಬಂಗ್ಲಗುಡ್ಡ ಪ್ರದೇಶದಲ್ಲೇ ಶೋಧ ಆರಂಭ ಮಾಡುವ ಮೂಲಕ ಮತ್ತೊಂದು ದಿಕ್ಕಿನ ತನಿಖೆ ಆರಂಭಗೊಂಡಿದೆ. ಹಾಗಾದ್ರೆ ನಿನ್ನೆಯಿಂದ ಬಂಗ್ಲಗುಡ್ಡದಲ್ಲಿ ಶೋಧ ಮಾಡ್ತಾ ಇರುವ ಎಸ್ಐಟಿಗೆ ಏನೆಲ್ಲ ಸಿಕ್ಕಿದೆ? ಅಸಲಿಗೆ ವಿಠಲ್ ಗೌಡನ ಹೇಳಿಕೆ ಆಧರಿಸಿ ಎಸ್ಐಟಿ ಬಂಗ್ಲಗುಡ್ಡದಲ್ಲಿ ಶೋಧ ಮಾಡ್ತಿದೆಯಾ ಅಥವಾ ಎಸ್ಐಟಿಗೆ ತನ್ನದೇ ಆದ ಕಾರಣಗಳು ಇದೆಯಾ? ಎಲ್ಲವನ್ನ ಹೇಳ್ತೀವಿ, ಕೊನೆ ತನಕ ವಿಡಿಯೋನ ನೋಡಿ. ಎಸ್ ವೀಕ್ಷಕರೇ, ಚಿನ್ನಯ್ಯನ ಬಂಧನದ ಬಳಿಕ ಧರ್ಮಸ್ಥಳದಲ್ಲಿ ಎಲ್ಲವೂ ನಿಂತು ಹೋಯಿತು. ಧರ್ಮಸ್ಥಳದ ವಿರುದ್ಧ ಮಾತನಾಡಿದ ಷಡ್ಯಂತ್ರ ಅನ್ನೋದು ಬಹಿರಂಗವಾಯಿತು ಅನ್ನೋ ಹೇಳಿಕೆಗಳು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಕೇಳಿ ಬರೋದಕ್ಕೆ ಶುರುವಾಯಿತು. ಆದ್ರೆ ಯಾವಾಗ ಎಸ್ಐಟಿ ಸೌಜನ್ಯ ಮಾವ ವಿಠಲ್ ಗೌಡನನ್ನ ಕರೆಸಿಕೊಂಡು ಹೋಗಿ ಬಂಗ್ಲಗುಡ್ಡ ಪ್ರದೇಶದಲ್ಲಿ ಶೋಧವನ್ನ ಆರಂಭ ಮಾಡಿದ್ರೋ ತನಿಖೆ ಮತ್ತೊಂದು ದಿಕ್ಕಿನತ್ತ ಸಾಗತೊಡಗ್ತು. ಈಗಾಗಲೇ ಬಂಗ್ಲಗುಡ್ಡ ಪ್ರದೇಶದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ಏಳು ಮೃತದೇಹಗಳ ಅಸ್ಥಿ ಪಂಜರವನ್ನ ವಶಪಡಿಸಿಕೊಂಡಿರುವ ಎಸ್ಐಟಿ ಎಫ್ಎಸ್ಎಲ್ಗೆ ರವಾನೆ ಮಾಡಿದೆ. ಇದರ ಜೊತೆಗೆ ಒಂದು ಅಪ್ರಾಪ್ತ ವಯಸ್ಸಿನ ವ್ಯಕ್ತಿಯ ಮೃತದೇಹ ಸಿಕ್ಕಿರೋದು ಎಸ್ಐಟಿ ಅಂದ್ರೆ ಎಸ್ಐಟಿ ಮತ್ತೊಂದು ದಿಕ್ಕಿನಲ್ಲಿ ತನಿಖೆ ನಡೆಸೋದಕ್ಕೆ ಇದು ಕೂಡ ಉತ್ತೇಜನ ಕೊಟ್ಟಿದೆ. ಹೀಗಾಗಿ ಧರ್ಮಸ್ಥಳದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ನಡೆದಿರಬಹುದಾ ಎಂಬ ಬಗ್ಗೆ ಕೂಡ ತನಿಖೆ ಆಗ್ತಾ ಇದೆ.
ಇದರ ನಡುವೆ ನಿನ್ನೆಯಿಂದ ಎಸ್ಐಟಿ ಬಂಗ್ಲಗುಡ್ಡದಲ್ಲಿ ಶೋಧ ಶುರು ಮಾಡಿದೆ. ಎಸ್ಐಟಿಯ ಉನ್ನತ ಮೂಲಗಳ ಪ್ರಕಾರ ಬಂಗ್ಲಗುಡ್ಡದಲ್ಲಿ ಕೆಲವೊಂದು ಮೂಳೆಗಳು ಹಾಗೂ ತಲೆಬುರುಡೆ ಪತ್ತೆಯಾಗಿದೆಯಂತೆ. ಹೀಗಾಗಿಯೇ ಸಂಪೂರ್ಣ ಬಂಗ್ಲಗುಡ್ಡ ಪ್ರದೇಶವನ್ನ ಎಸ್ಐಟಿ ಪರಿಶೀಲನೆ ಮಾಡೋದಕ್ಕೆ ಮುಂದಾಗಿದೆ. ಇದರ ನಡುವೆ ಒಂದಷ್ಟು ಮಾತುಗಳು ಕೇಳಿ ಬರೋದಕ್ಕೆ ಆರಂಭ ಆಗಿದೆ. ವಿಠಲ್ ಗೌಡನ ಹೇಳಿಕೆಯಂತೆ ಎಸ್ಐಟಿ ಬಂಗ್ಲಗುಡ್ಡದಲ್ಲಿ ಶೋಧ ನಡೆಸ್ತಾ ಇದೆ ಅಂತ ಕೆಲವು ಮಾಧ್ಯಮಗಳು ಕೂಡ ಇದೇ ರೀತಿ ವರದಿಯನ್ನ ಬಿತ್ತರ ಮಾಡಿದ್ದು, ಆದ್ರೆ ಎಸ್ಐಟಿ ಮೂಲಗಳ ಪ್ರಕಾರ ಈಗ ನಡೀತಾ ಇರುವ ಶೋಧ ಎಸ್ಐಟಿಯ ನಿರ್ಧಾರವಂತೆ. ಇದು ಯಾರ ಹೇಳಿಕೆಗೂ ಸಂಬಂಧಪಟ್ಟಂತೆ ಶೋಧ ಅಲ್ಲ, ಬದಲಾಗಿ ಎಸ್ಐಟಿಯೇ ಶೋಧ ನಡೆಸ್ತಾ ಇದೆ ಅನ್ನೋದು ಎಸ್ಐಟಿಯೇ ಇದನ್ನ ಖಚಿತಪಡಿಸ್ತಾ ಇದೆ. ಹಾಗಾದ್ರೆ ಎಸ್ಐಟಿಯೇ ಸ್ವಯಂ ಪ್ರೇರಿತವಾಗಿ ಶೋಧ ಮಾಡೋದಕ್ಕೆ ಪ್ರಮುಖ ಕಾರಣ ಏನು ಅಂದ್ರೆ, ಈ ಹಿಂದೆ ಚಿನ್ನಯ್ಯ ತಂದಿದ್ದ ತಲೆಬುರುಡೆ ರಹಸ್ಯ ಬೆನ್ಹತ್ತಿ ಎಸ್ಐಟಿ ಬಂಗ್ಲಗುಡ್ಡದಲ್ಲಿ ವಿಠಲ್ ಗೌಡನನ್ನ ಕರೆದೊಯ್ದು ಶೋಧ ಮಾಡಿತ್ತು. ಈ ವೇಳೆ ಬಂಗ್ಲಗುಡ್ಡದಲ್ಲಿ ಎಸ್ಐಟಿ ಗಮನಕ್ಕೆ ಭೂಮಿಯ ಮೇಲ್ ಎಸ್ಐಟಿ ಗಮನಕ್ಕೆ ಭೂಮಿಯ ಮೇಲ್ಭಾಗದಲ್ಲೇ ಒಂದಷ್ಟು ಅಸ್ಥಿ ಪಂಜರಗಳು ಇರೋದು ಕಂಡುಬಂದಿತ್ತು. ಹೀಗಾಗಿಯೇ ಎರಡು ಬಾರಿ ಒಂದಷ್ಟು ಅಸ್ಥಿ ಪಂಜರವನ್ನ ವಶಕ್ಕೆ ಪಡೆದುಕೊಂಡು ಆಮೇಲೆ ಎಸ್ಐಟಿ ಹಿರಿಯ ಅಧಿಕಾರಿಗಳ ಜೊತೆ ಸಭೆಯನ್ನ ಕೂಡ ನಡೆಸಿತು. ಇದರಲ್ಲಿ ಖುದ್ದು ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೋಹಂತಿ ಬಂಗ್ಲಗುಡ್ಡದಲ್ಲಿ ಸಂಪೂರ್ಣ ಶೋಧ ಮಾಡೋದಕ್ಕೆ ಸೂಚನೆ ನೀಡಿದ್ದಾರಂತೆ. ಹೀಗೆ ಮತ್ತೆ ಶೋಧ ಕಾರ್ಯ ಆರಂಭಿಸುವ ಮುನ್ನ ಈ ವಿಚಾರವನ್ನ ಸಿಎಂ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಗಮನಕ್ಕೂ ಕೂಡ ತರಲಾಗಿದೆಯಂತೆ. ಅವರು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಸೇರಿ ಒಟ್ಟು ಐವತ್ತು ಜನರ ತಂಡ ನಿನ್ನೆಯಿಂದ ಬಂಗ್ಲಗುಡ್ಡ ಪ್ರದೇಶದಲ್ಲೇ, ಅಂದ್ರೆ ಅರಣ್ಯ ಭಾಗದಲ್ಲಿ ಶೋಧವನ್ನ ಮುಂದುವರಿಸಿದ್ದಾರೆ. ಒಟ್ನಲ್ಲಿ Newsbit live ಈ ಮೊದಲೇ ಬಹಳ ಸ್ಪಷ್ಟವಾಗಿ ವರದಿಯನ್ನ ಬಿತ್ತರಿಸಿತ್ತು. ಬಂಗ್ಲಗುಡ್ಡದಲ್ಲಿ ಮತ್ತೆ ಎಸ್ಐಟಿಯಿಂದ ಉತ್ಖನನ ಅಥವಾ ಶೋಧ ನಡೆಯುತ್ತೆ ಅಂತ. ಈಗ ಅದರಂತೆ ಬಂಗ್ಲಗುಡ್ಡದಲ್ಲಿ ಶೋಧ ನಡೀತಾ ಇದೆ. ಅಲ್ಲದೆ ಮತ್ತೆ ಮಾನವನ ಮೃತದೇಹಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ವಸ್ತುಗಳು ಕೂಡ ಪತ್ತೆಯಾಗಿದೆ ಅಂತ ಇದೆ ಎಸ್ಐಟಿಯ ಮೂಲಗಳು. ಒಟ್ನಲ್ಲಿ ಧರ್ಮಸ್ಥಳದಲ್ಲಿ ದಿನ ಕಳೆದಂತೆ ಸಾಕಷ್ಟು ನಿಗೂಢತೆಗಳು ಬಯಲಿಗೆ ಬರ್ತಾನೆ ಇದೆ. ಸಾಲದಕ್ಕೆ ಮತ್ತಿಬ್ಬರು ನಾವು ಹೇಳಿದ ಕಡೆಯೂ ಉತ್ಖನನ ಆಗಬೇಕು ಅಂತ ಹೈಕೋರ್ಟ್ ಮೆಟ್ಟಿಲು ಹತ್ತಿದ್ದಾರೆ. ಅದರ ವಿಚಾರಣೆ ಇವತ್ತು ನಡೆಯುತ್ತೆ. ಹೀಗಾಗಿ ಧರ್ಮಸ್ಥಳದಲ್ಲಿ ಇನ್ನು ಏನೆಲ್ಲಾ ವಿಚಾರಗಳು ಹೊರಗಡೆ ಬರುತ್ತೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಅದೆಲ್ಲವನ್ನ ನೋಡಬೇಕು ಅಂದ್ರೆ ಎಸ್ಐಟಿಯ ತನಿಖೆ ಮುಕ್ತಾಯ ಆಗಬೇಕು. ಅಲ್ಲಿಯೇ ಸತ್ಯಾಸತ್ಯತೆ ಬೆಳಕಿಗೆ ಬರೋದು. ಅಲ್ಲೂ ತನಕ ನಾವು ನೀವು ಕಾಯಲೇಬೇಕಾದಂಥ ಅನಿವಾರ್ಯತೆ ಕೂಡ ಇದೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.